ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆರನೇ ತರಗತಿ ಗಣಿತ ಗರಿಷ್ಠ ಅಂಕಗಳು ನಲವತ್ತು. ಅಂದರೆ ಸಂಕಲನಾತ್ಮಕ ಪರೀಕ್ಷೆ ಎರಡಕ್ಕಾಗಿ ಈ ತಿಂಗಳ ಈಗೊಂದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಸಂಕಲನಾತ್ಮಕ ಪರೀಕ್ಷೆ ಎರಡಕ್ಕಾಗಿ ಅಥವಾ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆ ಆರನೇ ತರಗತಿ ಗಣಿತ ವಿಷಯ. ಈಗ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಪ್ರಶ್ನೆ ಪತ್ರಿಕೆಯ ಜೊತೆಗೆ ಸಂಪೂರ್ಣವಾದಂತಹ ಉತ್ತರಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಲಭ್ಯ ಇದೆ. ಪ್ರಶ್ನೆ ಪತ್ರಿಕೆ ಮೊದಲಿದೆ, ನಂತರ ಉತ್ತರಗಳನ್ನು ಮುಂದೆ ನೋಡೋಣ. ಸೊ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರ ಪತ್ರಿಕೆಗಳನ್ನು ನೋಡೋಣ. ಮೊದಲಿಗೆ ಇಲ್ಲಿ ಒಟ್ಟು ಗರಿಷ್ಠ ಅಂಕಗಳು ಫಾರ್ಟಿ ಮಾರ್ಕ್ಸಿಗಾಗಿದೆ. ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಎಲ್ಲ ಘಟಕಗಳನ್ನು ತೆಗೆದುಕೊಂಡು ಈ ಒಂದು ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಲಾಗಿದೆ. ಇದು ಆರನೇ ತರಗತಿ ಗಣಿತ. ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ, ಹತ್ತು ಸೆಂಟಿಮೀಟರ್ ಬಾಹುವಿನ ಅಳತೆ ಇರುವ ಚೌಕದ ವಿಸ್ತೀರ್ಣ ಎಷ್ಟು ಅಂತ ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ, ಮುಂದೆ ಉತ್ತರದಲ್ಲಿ ವಿವರಣೆಯನ್ನು ಕೊಡುತ್ತೇನೆ. ಎರಡನೇ ಪ್ರಶ್ನೆ, ಸೆವೆನ್ ಡಿವೈಡ್ ಬೈ ಫೋರ್ ಈ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಯಾಗಿ ವ್ಯಕ್ತಪಡಿಸಿದಾಗ ಸೂಕ್ತವಾದ ಉತ್ತರಗಳನ್ನು ಆಯ್ಕೆ ಮಾಡಿ. ಇಲ್ಲಿ ನಾಲ್ಕರಲ್ಲಿ ಯಾವುದು ಸೂಕ್ತ ಇದೆ ಅಂತಕ್ಕಂಥ ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಮೂರನೇ, ಚೌಕವು ಹೊಂದಿರುವ ಒಟ್ಟು ಸಮಮಿತಿ ಅಕ್ಷಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡತಕ್ಕಂಥದ್ದು. ಪ್ಲಸ್ ಏಳರ ಸಂಕಲನ ವಿಲೋಮ ಸಂಖ್ಯೆ ಯಾವುದು ಅಂತಿದೆ. ಇವುಗಳಿಗೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರಗಳನ್ನು ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಇಲ್ಲೂ ಕೂಡ ನಾಲ್ಕು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ನಾಲ್ಕು ಅಂಕಗಳು. ಐದನೇ ಪ್ರಶ್ನೆ, ಭಿನ್ನ ರಾಶಿ ಎಂದರೇನು? ಆರನೇದು, ವೃತ್ತವನ್ನು ರಚಿಸಲು ಬಳಸುವ ಜ್ಯಾಮಿತಿಯ ಉಪಕರಣ ಯಾವುದು? ಏಳನೇದು, ಆಯತದ ಸುತ್ತಳತೆಯನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಎಂಟನೇ, ಧನಾತ್ಮಕವೂ ಅಲ್ಲದ ಮತ್ತು ಋಣಾತ್ಮಕವೂ ಅಲ್ಲದ ಪೂರ್ಣಾಂಕ ಯಾವುದು ಅಂತ ಪ್ರಶ್ನೆ ಇದೆ. ಇನ್ನು ಮೂರನೇ ಪ್ರಶ್ನೆ, ಎರಡು ಅಂಕದ ಆರು ಪ್ರಶ್ನೆಗಳು, ಒಟ್ಟು ಹನ್ನೆರಡು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಎಚ್ ಮತ್ತು ಎಕ್ಸ್ ಅಕ್ಷರಗಳು ಹೊಂದಿರುವ ಸಮಮಿತಿ ಅಕ್ಷಗಳನ್ನು ಎಳೆದು ತೋರಿಸಿ ಅಂತ ಹೇಳಿದ್ದಾರೆ. ಹತ್ತನೇ ಪ್ರಶ್ನೆ, ಐದು ಭಾಗಿಲೆ ಎಂಟು ಮತ್ತು ಮೂರು ಭಾಗಿಲೆ ಎಂಟು ಇವುಗಳಲ್ಲಿ ಯಾವುದು ದೊಡ್ಡದು? ಸೂಕ್ತ ಚಿಹ್ನೆ ಬಳಸಿ ಬರೆಯಿರಿ. ಚಿಹ್ನೆಗಳನ್ನು ಕೊಟ್ಟಿದ್ದಾರೆ. ಹನ್ನೊಂದನೇ, ಎರಡು ಸೆಂಟಿಮೀಟರ್ ಮತ್ತು ಒಂದು ಸೆಂಟಿಮೀಟರ್ ಉದ್ದ ಇರುವ ಆಯತದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಹನ್ನೆರಡು, ಸಂಖ್ಯಾ ರೇಖೆಯನ್ನು ಬಳಸಿ ಮೈನಸ್ ಎರಡಕ್ಕಿಂತ ಐದು ಹೆಚ್ಚಾಗಿರುವ ಸಂಖ್ಯೆಯನ್ನು ಗುರುತಿಸಿ. ಹದಿಮೂರನೇ ಪ್ರಶ್ನೆ, ಕೈವಾರ ಮತ್ತು ಅಳತೆ ಪಟ್ಟಿ ಬಳಸಿ ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತವನ್ನು ರಚಿಸಿ. ಹದಿನಾಲ್ಕನೇ ಪ್ರಶ್ನೆ, ಟೂ ಡಿವೈಡ್ ಬೈ ತ್ರೀಗೆ ಸಮನಾದ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ನಾಲ್ಕನೇ ಪ್ರಶ್ನೆ, ನಾಲ್ಕು ಮೂರು ಅಂಕದ ನಾಲ್ಕು ಪ್ರಶ್ನೆಗಳು, ಇಲ್ಲೂ ಕೂಡ ಒಟ್ಟು ಹನ್ನೆರಡು ಅಂಕಗಳು. One divide by four plus two by four plus three by four ಅನ್ನು ಸಂಕಲನ ಮಾಡಿ. ಹದಿನಾರನೇ ಪ್ರಶ್ನೆ, ಉದ್ದ ಹದಿನೈದು ಸೆಂಟಿಮೀಟರ್ ಅಗಲ ಹತ್ತು ಸೆಂಟಿಮೀಟರ್ ಇರುವ ಆಯತದ ವಿಸ್ತೀರ್ಣ ಕಂಡುಹಿಡಿರಿ. ಹದಿನೇಳನೇ ಪ್ರಶ್ನೆ, ಸಮಬಾಹು ತ್ರಿಭುಜ, ಆಯತ ಮತ್ತು ವೃತ್ತಕ್ಕೆ ಇರುವ ಸಮಮಿತಿ ಅಕ್ಷಗಳ ಸಂಖ್ಯೆಗಳನ್ನು ಬರೆಯಿರಿ. ಇದು ಹದಿನೆಂಟನೇ ಪ್ರಶ್ನೆ, ಸರಳೀಕರಿಸಿ. Seventy nine minus sixty eight plus twenty eight minus into bracket minus thirty two. ಈಗ ನಾಲ್ಕು ಅಂಕದ ಎರಡು ಪ್ರಶ್ನೆಗಳಿವೆ. ಒಂದು ನೂರ ಇಪ್ಪತ್ತು ಮೀಟರ್ ಅಗಲ ಮತ್ತು ನೂರ ಮೂವತ್ತು ಮೀಟರ್ ಉದ್ದ ಇರುವ ಆಯತಾಕಾರದ ಉದ್ಯಾನವನಕ್ಕೆ ಸುತ್ತಲೂ ತಂತಿ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ರೂಪಾಯಿ ಮೂವತ್ತರಂತೆ ಒಟ್ಟು ಎಷ್ಟು ವೆಚ್ಚವಾಗುತ್ತದೆ? ಇನ್ನು ಲಾಸ್ಟ್ ಕ್ವಶನ್ ಇಪ್ಪತ್ತನೇದು, ಕೇಶವನು ಒಂದು ಗದ್ದೆಯ ಭಾಗವನ್ನು two by three two by five ಮತ್ತು ಮಾಧವನು ಅದೇ ಗದ್ದೆಯ ಒನ್ ಬೈ ತ್ರೀ ಭಾಗವನ್ನು ಉಳುತ್ತಿದ್ದಾರೆ. ಇಬ್ಬರು ಸೇರಿ ಒಟ್ಟು ಎಷ್ಟು ಭಾಗವನ್ನು ಉಳಿದಿದ್ದಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಉತ್ತರವನ್ನು ಬಿಡಿಸಬೇಕಾಗಿದೆ ಅಂತಕ್ಕಂಥದ್ದು. ಈಗ ಪ್ರಶ್ನೆ ಪತ್ರಿಕೆ ಆಗಿದೆ. ಈಗ ಉತ್ತರ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ಉತ್ತರಗಳನ್ನು ಆಪ್ಷನ್ಗಳನ್ನ ಇಲ್ಲಿ ಬಿ ಆಪ್ಷನ್ ನೂರು ಸೆಂಟಿಮೀಟರ್ ಸ್ಕ್ವೇರ್, ಯಾಕಂದ್ರೆ ವಿಸ್ತೀರ್ಣ ಉದ್ದ ಇಂಟು ಉದ್ದ ಅಂದ್ರೆ ಚೌಕದ ವಿಸ್ತೀರ್ಣ ಉದ್ದ ಇಂಟು ಉದ್ದ ಅಂದ್ರೆ ಹತ್ತು ಇಂಟು ಹತ್ತು ಅಂದ್ರೆ ನೂರು ಸೆಂಟಿಮೀಟರ್ ಸ್ಕ್ವೇರ್. ಸೆವೆನ್ ಭಾಗಿಲೆ ಫೋರ್ ಅನ್ನ ಮಿಶ್ರ ಭಿನ್ನರಾಶಿ ಅಂದ್ರೆ ಏಳನ್ನ ನಾಲ್ಕರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಒಂದು, ಶೇಷ ಮೂರು ಬರುತ್ತದೆ. ಹಾಗಾಗಿ ಇಲ್ಲಿ ಸಿ ಉತ್ತರ ಸರಿಯಾದ ಉತ್ತರ ಸಿ ಇದು ಅಂತಕ್ಕಂಥದ್ದು. ಚೌಕವು ಹೊಂದಿರುವ ಒಟ್ಟು ಸಮಮಿತಿ ಅಕ್ಷಗಳ ಸಂಖ್ಯೆ ಅಂತ ಕೇಳಿದರೆ ಸಿ ಉತ್ತರ ನಾಲ್ಕು ಅನ್ನುವಂಥದ್ದು. ಇಲ್ಲಿ ನಾಲ್ಕು, ಚೌಕವು ನಾಲ್ಕು ಸಮಮಿತಿ ಅಕ್ಷಗಳನ್ನು ಹೊಂದಿದೆ. ಇನ್ನು ನಾಲ್ಕನೇ ಪ್ರಶ್ನೆ ಪ್ಲಸ್ ಏಳರ ಸಂಕಲನ ವಿಲೋಮ, ಬಿ ಉತ್ತರ ಮೈನಸ್ ಏಳು ಅನ್ನುವಂಥದ್ದು. ಯಾವುದೇ ಸಂಖ್ಯೆಯ ಚಿಹ್ನೆ ಬದಲಾಯಿಸಿದರೆ ಅದು ಸಂಕಲನ ವಿಲೋಮ ಆಗುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ಭಿನ್ನರಾಶಿ ಅಂದ್ರೇನು? ಒಂದು ಪೂರ್ಣ ವಸ್ತುವಿನ ಸಮಭಾಗಗಳಲ್ಲಿ ಆಯ್ದ ಭಾಗವನ್ನು ಸೂಚಿಸುವುದಕ್ಕೆ ಭಿನ್ನರಾಶಿ ಎನ್ನುತ್ತಾರೆ. ವೃತ್ತವನ್ನು ರಚಿಸಲು ಬಳಸುವ ಜ್ಯಾಮಿತಿಯ ಉಪಕರಣ ಯಾವುದು ಅಂದರೆ ವೃತ್ತವನ್ನು ರಚಿಸಲು ಕೈವಾರವನ್ನು ಬಳಸುತ್ತಾರೆ. ಆಯತ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಆಯ ಸುತ್ತಳತೆ is equal to ಎರಡು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ. ಧನಾತ್ಮಕವೂ ಅಲ್ಲದ ಮತ್ತು ಋಣಾತ್ಮಕವೂ ಅಲ್ಲದ ಪೂರ್ಣಾಂಕ ಯಾವುದು ಅಂದ್ರೆ ಅದು ಸೊನ್ನೆ ಅನ್ನುವಂಥ ಉತ್ತರ. ಇದಕ್ಕೆ ಧನಾತ್ಮಕವೂ ಇಲ್ಲ ಚಿಹ್ನೆ, ಋಣನೂ ಇಲ್ಲ. ಎಚ್ ಮತ್ತು ಎಚ್ ಮತ್ತು ಎಕ್ಸ್ ಅಕ್ಷಗಳು ಹೊಂದಿರುವ ಸಮಮಿತಿ ಅಕ್ಷಗಳನ್ನು ಎಳೆದು ತೋರಿಸಿ ಅಂತ. ಎಚ್ ಎರಡು ಸಮಮಿತಿ ಅಕ್ಷಗಳನ್ನು ಲಂಬ ಮತ್ತು ಅಡ್ಡ ಮತ್ತು ಎಕ್ಸ್ ಎರಡು ಸಮಮಿತಿ ಅಕ್ಷಗಳನ್ನು ಹೊಂದಿದೆ. ಇದು ಏನಿದೆಯಲ್ಲ ಎಚ್ ಅನ್ನ ಈ ರೀತಿಯಾಗಿ ಇದನ್ನ ಇದೇ ಇದನ್ನ ಅಕ್ಷಗಳನ್ನು ಎಳೆದು ತೋರಿಸ್ರಿ ಅಂತ ಹೇಳಿದ್ರೆ ಈ ಕಡೆ ಈ ಕಡೆ ಲೈನ್ಗಳನ್ನು ಎಳೆದು ತೋರಿಸ್ಬೇಕಷ್ಟೇ. ಇನ್ನು ಹತ್ತನೇ ಐದು ಭಾಗಿಲೆ ಎಂಟು ಮತ್ತು ಮೂರು ಭಾಗಿಲೆ ಎಂಟು ಇವುಗಳನ್ನು ಯಾವುದು ದೊಡ್ಡದು ಸೂಕ್ತ ಚಿಹ್ನೆ ಬಳಸಿ ಬರೆಯಿರಿ. ಛೇದಗಳು ಸಮವಾಗಿದ್ದಾಗ ದೊಡ್ಡ ಅಂಶವಿರುವ ಭಿನ್ನರಾಶಿಯೇ ದೊಡ್ಡದು. ಹಾಗಾಗಿ ಐದು ಭಾಗಿಲೆ ಎಂಟು ದೊಡ್ಡದಾಗಿದೆ ಮೂರು ಭಾಗಿಲೆ ಎಂಟಕ್ಕಿಂತ. ಎರಡು ಸೆಂಟಿಮೀಟರ್ ಅಗಲ ಮತ್ತು ಒಂದು ಸೆಂಟಿಮೀಟರ್ ಉದ್ದ ಇರುವ ಆಯತ ಸುತ್ತಳತೆ. ಆಯತ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಎರಡು ಬ್ರಾಕೆಟ್ ಉದ್ದ ಪ್ಲಸ್ ಅಗಲಿದೆ ಎರಡು into one plus two is equal to ಎರಡು ಮೂರಲೆ ಆರು ಸೆಂಟಿಮೀಟರ್ ಸೂತ್ರ ಮೇಲ್ಗಡೆ ಇದೆ. ಸಂಖ್ಯಾ ರೇಖೆಯನ್ನು ಬಳಸಿ ಮೈನಸ್ ಎರಡಕ್ಕಿಂತ ಹೆಚ್ಚಾಗಿರುವ ಸಂಖ್ಯೆಯನ್ನು ಗುರುತಿಸಿ ಅಂತ ಹೇಳಿದ್ರೆ ಸಂಖ್ಯಾ ರೇಖೆ ಹಾಕಿದ್ಮೇಲೆ ಇದು ಜೀರೋ ಅನ್ಕೊಂಡೇವು ಅಂದ್ರೆ ಇದು ಮೈನಸ್ ಒಂದು, ಇಲ್ಲಿ ಮೈನಸ್ ಎರಡು ಅಂತಿರುತ್ತೆ. ಈಗ ಈ ಕಡೆ ಒಂದು ಎರಡು ಮೂರು ಅಂದ್ರೆ ಇದು ಮೂರು ಅನ್ಕೊಂಬಿ. ಇಲ್ಲಿಂದ ಬಲಕ್ಕೆ ಐದು ಹೋದಂತೆ ಮೈನಸ್ ಎರಡಿದೆ, ಬಲಕ್ಕೆ ಹೋದಂತೆ ಎಷ್ಟು ಸಂಖ್ಯೆ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಅಂದ್ರೆ ಯಾವ್ದು ಬರ್ತಾ ಪ್ಲಸ್ ತ್ರೀ ಅನ್ನುವಂಥ ಉತ್ತರ. ಹಾಗಾದ್ರೆ ಉತ್ತರ ಏನು ಬರುತ್ತೆ ಪ್ಲಸ್ ತ್ರೀ ಅನ್ನುವಂಥದ್ದು. ಕೈವಾರ ಮತ್ತು ಅಳತೆ ಪಟ್ಟಿ ಬಳಸಿ ಮೂರು ಸೆಂಟಿಮೀಟರ್ ತ್ರಿಜ್ಯಗಳ ಒಂದು ವೃತ್ತವನ್ನು ಈ ರೀತಿಯಾಗಿ ರಚನೆಯನ್ನು ಮಾಡಿ. ಇನ್ನು ಎರಡು ಭಾಗಿಲೆ ಮೂರಕ್ಕೆ ಸಮನಾದ ಎರಡು ಭಿನ್ನರಾಶಿಗಳನ್ನು ಬರೆಯಿರಿ ಅಂತಿದೆ. ಅಂಶ ಮತ್ತು ಛೇದಗಳನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದ ಬರುವ ಭಿನ್ನರಾಶಿಗಳಿಗೆ ಸಮಾನ ಭಿನ್ನರಾಶಿಗಳು. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ಸಮ ಅಂಕಗಳನ್ನು ಅಂಕಿಯಿಂದ ಗುಣಿಸಿ ಉತ್ತರವನ್ನು ಇಲ್ಲಿ ಪಡೆಯಲಾಗಿದೆ. ಇನ್ನು ಸಂಕಲನ ಮಾಡಿದರೆ ಛೇದಗಳು ಸೇಮೆ ಇದ್ದಾಗ ಲಸ ಅದೇ ಇರುತ್ತೆ. ಹಾಗಾಗಿ one plus two plus three ಅಂದರೆ ಸಿಕ್ಸ್ ಬೈ ಫೋರ್ ಅಂದರೆ ಎರಡು ಎರಡು ನಾಲ್ಕು, ಎರಡು ಮೂರು ಆರು, ತ್ರೀ ಡಿವೈಡ್ ಬೈ ಟೂ ಅನ್ನುವಂಥ ಉತ್ತರ.
ಹದಿನಾರನೇ ಉದ್ದ ಹದಿನೈದು ಅಗಲ ಹತ್ತು ಸೆಂಟಿಮೀಟರ್ ಇರುವ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಹದಿನೈದು ಹತ್ತಲೆ ಒಂದೂರ ಐವತ್ತು ಸೆಂಟಿಮೀಟರ್ ಸ್ಕ್ವೇರ್. ಸಮಬಾಹು ತ್ರಿಭುಜ ಆಯತ ಮತ್ತು ವೃತ್ತಕ್ಕೆ ಇರುವ ಸಮಮಿತಿ ಅಕ್ಷಗಳು. ಸಮಬಾಹು ತ್ರಿಭುಜಕ್ಕೆ ಮೂರು ಅಕ್ಷಗಳಿವೆ, ಆಯತಕ್ಕೆ ಎರಡು, ವೃತ್ತಕ್ಕೆ ಅನಂತ ಅನ್ನುವಂಥದ್ದು. ಇದನ್ನು ಸರಳೀಕರಿಸಿ ಅಂತ ಹೇಳಿದರೆ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂವತ್ತೆರಡು ಆಯಿತು. ಆನಂತರ seventy nine plus twenty eight plus thirty two ಎಲ್ಲ ಪ್ಲಸ್ಗಳನ್ನು ಒಂದು ಕಡೆ ಬರ್ಕೊಡಲಾಗಿದೆ, ಮೈನಸ್ ಸಿಕ್ಸ್ಟಿ ಏಟ್. ಇದೆಲ್ಲ ಕೂಡಿದಾಗ one thirty nine minus sixty eight ಅಂದರೆ ಸೆವೆಂಟಿ ಒನ್ ಅನ್ನುವಂಥ ಉತ್ತರ. ಇನ್ನು ನಾಲ್ಕು ಅಂಕದ ಪ್ರಶ್ನೆ, ಒಂದೂರ ಇಪ್ಪತ್ತು ಮೀಟರ್ ಅಗಲ ನೂರ ಮೂವತ್ತು ಸೆಂಟಿ ಮೂವತ್ತು ಮೀಟರ್ ಉದ್ದ ಇರುವ ಆಯತಾಕಾರದ ಉದ್ದ ಉದ್ಯಾನವನಕ್ಕೆ ಸುತ್ತಲೂ ತಂತಿ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ಮೂವತ್ತರಂತೆ ಒಟ್ಟು ಎಷ್ಟು ಅಂದ್ರೆ ಮೊದಲು ಸುತ್ತಳತೆಯನ್ನು ಕಂಡುಹಿಡಿಯಬೇಕು. ಸುತ್ತಳತೆಯಲ್ಲಿ is equal to ಎರಡು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಸೂತ್ರವನ್ನು ಬರ್ಕೊಳ್ರಿ. ಎರಡು ಇಂಟು ನೂರ ಇಪ್ಪತ್ತು ಪ್ಲಸ್ ಮೂವತ್ತು ನೂರ ಐವತ್ತು, ಎರಡು ನೂರ ಐವತ್ತೆರಡು ಐದುನೂರು ಮೀಟರ್ ಆಯಿತು. ಒಂದು ಮೀಟರ್ಗೆ ಪ್ರತಿ ಮೀಟರ್ಗೆ ಮೂವತ್ತು ರೂಪಾಯಿ ಅಂದ್ರೆ ಒಂದು ಮೀಟರ್ಗೆ ಮೂವತ್ತು ರೂಪಾಯಿ ಆದರೆ ಎಷ್ಟು ಮೀಟರ್ ಇದೆ? ಐದುನೂರು ಮೀಟರ್ಗೆ ಎಷ್ಟು ಅಂದ್ರೆ ಐದುನೂರು ಇಂಟು ಮೂವತ್ತನ್ನು ಗುಣಿಸಿದಾಗ ಹದಿನೈದು ಸಾವಿರ ರೂಪಾಯಿ. ಇನ್ನು ಇವರಿಬ್ಬರು ಮಾಡಿರ್ತಕ್ಕಂಥ ಉಳಿದಿರ್ತಕ್ಕಂಥ ಭಾಗವನ್ನು ಕೊಡಿದ್ರೆ ಇಬ್ಬರು ಸೇರಿ ಉಳಿದ ಒಟ್ಟು ಭಾಗ ಅಂದ್ರೆ ಇವುಗಳನ್ನು ಸಂಕಲನ ಮಾಡಬೇಕು. ಲಸ ಹದಿನೈದು ಸಿಕ್ಸ್ ಪ್ಲಸ್ ಫೈವ್ ಅಂದ್ರೆ ಲೆವೆನ್ ಡಿವೈಡ್ ಬೈ ಫೈವ್ ಅನ್ನುವಂಥ ಉತ್ತರ ಅವರಿಬ್ಬರು ಸೇರಿ ಉಳಿದ ಒಟ್ಟು ಭಾಗ ಅಂತ ಕೇಳಿದರೆ. ಆತ್ಮೀಯ ರೀತಿಯಾಗಿ ಆರರಿಂದ ಒಂಬತ್ತನೇ ತರಗತಿವರೆಗಿನ ಎಲ್ಲ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ಉತ್ತರಗಳ ವಿಡಿಯೋವನ್ನು ಮಾಡಿದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಹಾಗೆ ಅಲ್ಲಿರುವಂಥ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.